ಎಲ್ಲರಿಗೂ ಒಂದು ಆನಂದದ ಶುಭವಾರ್ತೆ. ಭಗವಾನ್ ಮಹಾವೀರರ ಶಾಸನ ಕಾಲದಲ್ಲಿ ಜೀವಂತ ಐತಿಹಾಸಿಕ ಸುಂದರ ಸಮವಶರಣ ರಚನೆ ಮಾಡಿ, ಆ ಜೀವಂತ ಸಮವಶರಣದಲ್ಲಿ ಜಿನ ಸಹಸ್ರನಾಮ ಸ್ತೋತ್ರ ನಾಮಾರ್ಚನೆಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 2026 ಜನವರಿ 31ರಂದು ಶ್ರೀ ಕ್ಷೇತ್ರ ಭದ್ರಗಿರಿಯಲ್ಲಿ ಭವ್ಯವಾದ ನಯನ ಮನೋಹರ ಆಕರ್ಷಣೀಯ ಸುಂದರ ಸಮವಶರಣದಲ್ಲಿ ಸಹಸ್ರಾಷ್ಟ ನಾಮಾವಳಿಯನ್ನು, ಜಿನ ಸಹಸ್ರನಾಮ ಸ್ತೋತ್ರವನ್ನು ಕನ್ನಡದಲ್ಲಿ ವೀಣಾ ಜೈನ್ ಅವರು ಬರೆದಂತಹ, ನವೀನ್ ಜೈನ್ ಅವರು ಪ್ರಸ್ತುತಿಪಡಿಸ್ತಕ್ಕಂಥ ಈ ಒಂದು ಸುಂದರ ಜಿನ ಸಹಸ್ರನಾಮ ಸ್ತೋತ್ರದ ನಾಮಾಚರಣೆಯನ್ನು ಭವ್ಯ ದಿವ್ಯವಾಗಿ ಹಮ್ಮಿಕೊಳ್ಳಲಾಗಿದೆ. ಸಮಸ್ತ ನಾಡಿನ ರಾಷ್ಟ್ರದ ಜೈನ ಸಮಾಜದ ಶ್ರಾವಕ ಶ್ರಾವಿಕೆಯರು, ಕುಮಾರ ಕುಮಾರಿಕೆಯರು, ಚತುರ್ವಿಧ ಸಂಘದವರೆಲ್ಲರೂ ಪಾಲ್ಗೊಂಡು ತಮ್ಮ ಆತ್ಮನ ಕಲ್ಯಾಣದ ಶ್ರೇಯ ಮಾರ್ಗವನ್ನು ಮುಕ್ತಗೊಳಿಸಬೇಕಾಗಿ ಮಂಗಲಮಯ ಆಶೀರ್ವಾದದೊಂದಿಗೆ ಇದಕ್ಕೆ ಸತ್ಪ್ರೇರಣೆ. ಈ ಒಂದು ಐತಿಹಾಸಿಕ ಜಿನಸಹಸ್ರನಾಮ ನಾಮಾಚರಣೆಯ ಒಂದು ಶುಭ ಸಂದರ್ಭದಲ್ಲಿ ಭವ್ಯವಾದ ದಿವ್ಯವಾದ ಕೃತ್ರಿಮ ಜೀವಂತ ಸಮವಶರಣದಲ್ಲಿ ನಿಮ್ಮೆಲ್ಲರಿಗೆ ಪಾಲ್ಗೊಂಡು ಭವಿಷ್ಯ ಕಾಲದಲ್ಲಿ ತೀರ್ಥಂಕರ ಸಾಕ್ಷಾತ್ ಸಮವಶರಣದಲ್ಲಿ ಪ್ರವೇಶ ಮಾಡ್ತಕ್ಕಂಥ ಪರಮ ಸೌಭಾಗ್ಯ ನಿಮ್ಮದಾಗಿಸಿಕೊಳ್ತಕ್ಕಂಥ ಒಂದು ಸುವರ್ಣ ಅವಕಾಶ ಇವತ್ತು ನಿಮ್ಗೆ ಪ್ರಾಪ್ತ ಆಗ್ತಾ ಇದೆ. ಮಾತ್ರ 504 ರೂಪಾಯಿ ಧನರಾಶಿಯನ್ನು ನೀವು ದಾನ ಮಾಡಿ ಅದರಲ್ಲಿ ನಿಮ್ಮ ಹೆಸರನ್ನು ನೋಂದಣಿ ಮಾಡಿ ಒಂದು ಪುಣ್ಯ ಸಂಪಾದನೆ ಮಾಡ್ಕೋಬಹುದು. ಮತ್ತು ಸಮವಶರಣ 12 ಸಭೆಯಲ್ಲಿ ಕಲ್ಪವಾಸಿ ದೇವ ದೇವಿ, ಜ್ಯೋತಿರ್ವಾಸಿ ದೇವ ದೇವಿ, ಭುವನವಾಸಿ ದೇವ ದೇವಿ, ವ್ಯಂತರ್ವಾಸಿ ದೇವ ದೇವಿ, ಮನುಷ್ಯ ಪ್ರಾಣಿಗಣ ಏನು 12 ಸಭೆಗಳಲ್ಲಿ ಜೀವಂತ ಪ್ರಾಣಿಗಳನ್ನು, ಜೀವಂತ ಮನುಷ್ಯರನ್ನು, ದೇವತೆಗಳನ್ನು ಕುಣಿಸ್ತಕ್ಕಂಥ ಒಂದು ಸರ್ವಶ್ರೇಷ್ಠ ಕಾರ್ಯಗಳು. ಆ ಒಂದು ಪಾತ್ರವನ್ನು ಚಯನ ಮಾಡ್ತಕ್ಕಂಥದ್ದು, ಆಯ್ಕೆ ಮಾಡ್ತಕ್ಕಂಥದ್ದು ಒಂದು ಕಾರ್ಯವನ್ನು ನಾವು ನಿಗದಿಪಡಿಸ್ತೀವಿ. ಆ ಸಮಯಕ್ಕೆ ಬಂದು ನೀವು ಆ ಒಂದು ಪರಮ ಸೌಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬೋದು. ಡಿಸೆಂಬರ್ 31ರ ಒಳಗಾಗಿ ನಿಮ್ಮ ಎಲ್ಲರೂ ನಾಮಗಳನ್ನು ನೋಂದಣಿ ಮಾಡಬೇಕು. ಅದರ ಮುಂದೆ ನೀವು ನಾಮ ನೋಂದಣಿ ಮಾಡಿದ್ರೆ ನಿಮಗೆ ಅದು ಸೌಭಾಗ್ಯ ಸಿಗೋದಿಲ್ಲ. ಅದಕ್ಕೆ ಮುಂದಿನ ಕಾರ್ಯದ ನಿಯೋಜನೆ ಆಯೋಜನೆ ಬಹು ದೊಡ್ಡ ಪ್ರಮಾಣದಲ್ಲಿ, ಬೃಹತ್ ಪ್ರಮಾಣದಲ್ಲಿ ಇರೋದ್ರಿಂದ ಸಮಯ ಕಾಲಾವಕಾಶ ಅಧಿಕ ಬೇಕಾಗ್ತದೆ. ಅದಕ್ಕೆ ಈ ಒಂದು ಕಾರ್ಯದಾಗ ಎಲ್ಲರೂ ಕೃತ ಕಾರ್ಯ ಅನುಮೋದಿತ್ತು ಮನವಚನ ಕಾಯದಿಂದ ತನು ಮನ ಧನ ಸಮರ್ಪಣದಿಂದ ಎಲ್ಲರೂ ಸಹಭಾಗಿಯಾಗಿ ದೇವಶಾಸ್ತ್ರ ಗುರುಗಳ ಪರಮ ಆರಾಧಕರಾಗಿ ವ್ಯವಹಾರ ಮತ್ತು ನಿಶ್ಚಯ ರತ್ನತ್ರಯ ನಿಧಿಗಳನ್ನು ಪ್ರಾಪ್ತಿ ಮಾಡಿಕೊಂಡ ಮೂರು ಲೋಕದ ನಾಥ ತ್ರಿಲೋಕಿನಾಥ ಕನ್ನ ಅರ್ಥಾತ್ ತ್ರಿ ಜಗದೊಡೆಯ ಸಿದ್ಧ ಪರಮೇಷ್ಠಿ ಆಗ್ತಕ್ಕಂಥ ವ್ಯಕ್ತಿತ್ವ ಪ್ರತಿಯೊಂದು ಆತ್ಮ ಪ್ರಾಪ್ತ ಆಗಲಿ. ಆ ಒಂದು ಮಂಗಲಮಯ ಭಾವನೆ ಇಟ್ಕೊಂಡ ಎಲ್ಲರಿಗೂ ಸದ್ಧರ್ಮ ವೃದ್ಧಿರಸ್ತು, ಆತ್ಮ ಕಲ್ಯಾಣಮಸ್ತು, ಶಿವಸೌಖ್ಯ ಪ್ರಾಪ್ತಿರಸ್ತು, ಸರ್ವ ಕಾರ್ಯ ಸಿದ್ಧಿರಸ್ತು, ಸುಖ ಶಾಂತಿ ಸಮೃದ್ಧಿ ಪ್ರಾಪ್ತಿರಸ್ತು. ಮಂಗಲಮಯ ಆಶೀರ್ವಾದಗಳು. ಓಂ ನಮಃ.